ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ ಕೊನೆಗೂ ಜೀರ್ಣೋದ್ಧಾರ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಆ ಮೂಲಕ ಶಕ್ತಿಪೀಠದ ಶಕ್ತಿ ಮತ್ತಷ್ಟು ಹೆಚ್ಚಾಯಿತು. ಅಲ್ಲದೆ ಭಕ್ತರಹಳ್ಳಿ ಶಕ್ತಿಪೀಠದ ಹೆಸರು ರಾಜ್ಯದ ಮೂಲೆ ಮೂಲೆಗೂ ವ್ಯಾಪಿಸಿತು. ಈ ಪುಣ್ಯ ಕಾರ್ಯಕ್ಕೆ ಸುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಭಕ್ತರ ಹಿಂಡು ಸಾಗರದಂತೆ ಭಕ್ತರ ಹಳ್ಳಿಗೆ ಬಂದು ಭಕ್ತರ ಹಳ್ಳಿ ಅನ್ನುವ ಊರಿನ ಹೆಸರನ್ನ ಮತ್ತಷ್ಟು ಅರ್ಥಪೂರ್ಣಗೊಳಿಸಿದ್ರು. ಸರಿಸುಮಾರು ಮೂವತ್ತೈದು ವರ್ಷಗಳ ಇತಿಹಾಸವಿರುವ ಈ ಪೀಠದಲ್ಲಿ ಕಾಟೇರಮ್ಮ, ಭದ್ರಕಾಳಿಯಮ್ಮ ಹಾಗೂ ಕಾಲಭೈರವೇಶ್ವರನ ಜೀರ್ಣೋದ್ಧಾರ ಕಾರ್ಯ ಶಾಸ್ತ್ರ ಸಂಪ್ರದಾಯದಂತೆ ಆನಂದ ಗುರುಜಿಯವರ ಸಮ್ಮುಖದಲ್ಲಿ ಧರ್ಮದರ್ಶಿಗಳ ನೇತೃತ್ವದಲ್ಲಿ ನೆರವೇರಿತು. ಬಂದಿದ್ದ ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಉಳಿದುಕೊಳ್ಳುವ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಇಡೀ ದೇವಾಲಯ ಹೂವಿನ ಅಲಂಕಾರದಿಂದ ಕಂಗೊಳಿಸ್ತಾ ಇತ್ತು. ಬಂದಿದ್ದ ಭಕ್ತಾದಿಗಳು ಅಮ್ಮನನ್ನ ಕಣ್ತುಂಬಿಕೊಂಡು ದೇವಿಯ ಕೃಪೆಗೆ ಪಾತ್ರರಾದರು.
ಗುರುಭ್ಯೋ ನಮಃ. ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಒಂದು ಪುಟ್ಟ ಗ್ರಾಮ ಭಕ್ತರಹಳ್ಳಿ ಗ್ರಾಮ. ಅಲ್ಲಿ ಈ ಕ್ಷೇತ್ರದಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಕಾಳಭದ್ರಕಾಳಮ್ಮನವರ ಒಂದು ಸೇವೆ, ಅರ್ಚನೆ, ಅಭಿಷೇಕ ಮತ್ತೆ ಇಲ್ಲಿ ನೂತನವಾಗಿ ಪ್ರತಿಷ್ಠಾಪನೆ, ಈಗಾಗಲೇ ಇವತ್ತಿನ ಒಂದು ಪ್ರತಿಷ್ಠಾಪನೆ ಆಗಿರುವಂಥ ಅಮ್ಮನವರು ರಕ್ತ ಕಾಟೇರಮ್ಮ ಮತ್ತೆ ಕಾಳರಾತ್ರಿ ಕಾಲಭೈರೇಶ್ವರ ಸ್ವಾಮಿ. ಈ ಕ್ಷೇತ್ರದಲ್ಲಿ ಐವತ್ತೆಂಟು ಅಡಿ ಭವ್ಯ ಸುಂದರ ಮೂರ್ತಿ ಸ್ಟ್ಯಾಚ್ಯೂ ಅಮ್ಮನವರದ್ದು ಬೆಳಗ್ಗೆ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಕುಂಭಾಭಿಷೇಕ, ಪ್ರಾಣ ಪ್ರತಿಷ್ಠೆ, ಕಳಾಕರ್ಷಣೆ ಎಲ್ಲ ಸಾಂಗೋಪಾಂಗವಾಗಿ ನಡೆದಿದೆ. ಹಾಗಾಗಿ ಇವತ್ತಿನ ದಿನಮಾನದಲ್ಲಿ ಶಕ್ತಿ ಆರಾಧನೆ ತುಂಬಾ ಅದ್ಭುತವಾದದ್ದು. ಯಾಕೆಂದ್ರೆ ಶತ್ರುಗಳು ಕ್ಷಣ ಕ್ಷಣಕ್ಕೂ ಮನಸ್ಸಲ್ಲಿ ಮತ್ತೆ ಮನಸ್ಸಲ್ಲಿ ಹೊರಗಡೆ ಎಲ್ಲ ಕಡೆ ಇರೋದ್ರಿಂದ ಎಲ್ಲ ಇರೋಂಥದ್ದು ನೂರಕ್ಕೆ ನೂರು ಪಟ್ಟು ವಾಮಾಚಾರ ಕೆಡುಕು ದೋಷಗಳಿಂದ ತುಂಬಾ ನರಳ್ತಾರಂಥ ಜಗತ್ತಲ್ಲಿ ಜಗನ್ಮಾತೆ ಈ ಕ್ಷೇತ್ರದಲ್ಲಿ ಕಾಳಭದ್ರಕಾಳಿ ಸ್ವರೂಪದಲ್ಲಿ ಅವತರಿಸಿ ಮೂವತ್ತೈದು ವರ್ಷ ಆಗಿದೆ. ಅದರಲ್ಲಿ ಇವತ್ತು ಜೀರ್ಣೋದ್ಧಾರ ಮತ್ತೆ ಕಾಳರಾತ್ರಿಯಮ್ಮ, ಕಾಟೇರಮ್ಮ, ರಕ್ತ ಕಾಟೇರಮ್ಮ, ಕಾಲಭೈರೇಶ್ವರ ಸ್ವಾಮಿ, ಚೌಡೇಶ್ವರಿ ಮತ್ತೆ ಮಹಾದುರ್ಗ, ಈ ಐದು ಶಕ್ತಿಗಳು ಈ ಪೀಠ ಪೀಠದಲ್ಲಿ ಕುಂತಿದ್ದಾರೆ. ಕಾರಣ ಏನಂದ್ರೆ ಬಂದಂತ ಮಕ್ಕಳ ಭಕ್ತರ ಒಂದು ಕಣ್ಣೀರು ಒರೆಸಿ ಅವಳ ದೃಷ್ಟಿ, ಅವಳ ಒಂದು ಸ್ವರೂಪ ದರ್ಶನ ಮತ್ತೆ ಅವಳ ನೆರಳು, ಆ ಜಗನ್ಮಾತೆ ಒಂದು ನೆರಳು ಭಕ್ತರ ಮೇಲೆ ಬಿದ್ದಿದ್ದ ಸತ್ಯ ಆದ್ರೆ ಅವರು ಎಲ್ಲಾ ಪಾಪಕರ್ಮಗಳಿಂದ ದೂರವಾಗಿ ವಿಮುಕ್ತಿಯಾಗಿ ಈ ಕ್ಷೇತ್ರದಿಂದ ಒಳ್ಳೆ ಫಲ ಪಡಿತಾರೆ ಅನ್ನೋದು ನೂರಕ್ಕೆ ನೂರು ಬ ನಂಬಿಕೆ ಇದೆ, ಅದು ಇತಿಹಾಸನೂ ಇದೆ. ಹಾಗಾಗಿ ಬರಂತ ದಿನಗಳಲ್ಲಿ ಎಲ್ಲ ಭಕ್ತರು ಈ ಕ್ಷೇತ್ರಕ್ಕೆ ಒಂಬತ್ತು ವಾರಗಳು ಬಂದು ಅವರ ಸಂಕಲ್ಪಗಳನ್ನ ಕಳಶ ರೂಪದಲ್ಲಿ ಕಟ್ಟಿ ತಾಯಿಯನ್ನ ಮೊರೆ ಹೋಗಿದ್ದ ಸತ್ಯ ಆದರೆ ಸಕಲ ಸೌಭಾಗ್ಯ ಅಷ್ಟ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಈ ಕ್ಷೇತ್ರದಲ್ಲಿ ಒಂದು ಅಪಾರವಾದ ನಂಬಿಕೆ ಭಕ್ತರಲ್ಲಿ ಹುಟ್ಟಿಸ್ ಹುಟ್ಟಿಸೋದ್ರಲ್ಲಿ ಸಂದೇಹ ಇಲ್ಲ ಅಂತೇಳಿ ಕ್ಷೇತ್ರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಪ್ರೀತಿಯಿಂದ ನಮ್ಮನ್ನು ಬರಮಾಡಿಕೊಂಡ್ರಿ.
ಒಂದ್ ನಿಮಿಷ ಅಣ್ಣ, ಸ್ವಲ್ಪ ಹಿಂದೆ ಮುಂದೆ ಕೂತಿರೋರ್ಗೆ ಏನು ಕಾಣಿಸಲ್ಲ.
ತಾವು ಬಹಳಷ್ಟು ಪ್ರೀತಿಯಿಂದ ಕಲಶವನ್ನು ಹೊತ್ತು ಅಷ್ಟು ದೂರದಿಂದ ನಡ್ಕೊಂಡು ಬಂದು ನಮ್ಮನ್ನೆಲ್ಲರನ್ನೂ ಕೂಡ ಬಹಳ ಪ್ರೀತಿಯಿಂದ ಆರಾಧಿಸಿದ್ರಿ, ಆರತಿಯನ್ನು ಮಾಡಿದ್ರಿ. ಅಲ್ಲಿ ಪಾಪ ಒಂದೊಂದು ಜನ ತಾಯಿ ಕೇಳಿದ್ರು, ನಿಮ್ಮನ್ನ ಮುಟ್ಬೋದ ಅಂತ. ಅಮ್ಮ, ನಾನು ನಿಮ್ ಮಗ, ನೀವು ಸಂಪೂರ್ಣವಾಗಿ ನನ್ನನ್ನು ಮುಟ್ಬೋದ ಅಂತ ತಕ್ಷಣ ಬಹಳ ಪ್ರೀತಿಯಿಂದ ನನ್ನನ್ನು ಮುದ್ದಾಡಿದ್ರಿ. ಇದೆಲ್ಲವೂ ಕೂಡ ಬಹಳ ಸಂತೋಷ ಆಯಿತು. ಭಕ್ತರ ಹಳ್ಳಿಯ ತಾಯಂದಿರಿಗೆ ತಾಯಿ ಕಾಟೇರಮ್ಮನ ಸಂಪೂರ್ಣ ಕೃಪಾಶೀರ್ವಾದ ಸದಾಕಾಲ ಇರಲಿ ಅಂತ ನಾವು ಕೂಡ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಲ್ಲೂ ಕೂಡ ನನ್ನ ನಮಸ್ಕಾರಗಳು. ಇನ್ನು ಈ ಒಂದು ಕ್ಷೇತ್ರದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಮುನಿಯಲ್ಲಪ್ಪ ಅವರು ಅವರು ಮಾಡಿರ್ತಕ್ಕಂಥ ಒಂದು ಕಾಯಕ ಇದು ನಿಜಕ್ಕೂ ಶ್ಲಾಘನೀಯ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಂತಹದ್ದೊಂದು ಸಾನ್ನಿಧ್ಯದಲ್ಲಿ ಇಂತಹ ಭವ್ಯವಾಗಿರ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನ ನಿರ್ಮಾಣ ಮಾಡತಕ್ಕಂಥದ್ದಾಗ್ಲಿ, ತಾಯಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಭಕ್ತರ ಹಳ್ಳಿಯ ಗ್ರಾಮಸ್ಥರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಎಂಬತಕ್ಕಂಥ ಒಂದು ಮಹದಾಸೆಯನ್ನು ಮಾಡಿರ್ತಕ್ಕಂಥ ಒಂದು ಕಾಯಕ ಒಂದು ಜೋರಾದ ಚಪ್ಪಾಳೆ ಬರಬೇಕು ಅಂತಾನೆ ಕೇಳ್ಬೋದು. ಮುನಿಯಲ್ಲಪ್ಪ ಅವರಿಗೆ, ಅವರ ಸಿಬ್ಬಂದಿ ವರ್ಗಕ್ಕೆ, ಈ ಒಂದು ದೇವಸ್ಥಾನಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟಿರ್ತಕ್ಕಂಥ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ಕೂಡ ತಾಯಿಯ ಸಂಪೂರ್ಣ ಕೃಪಾಶೀರ್ವಾದ ಇರಲಿ, ಭಗವತಿಯ ಅನುಗ್ರಹ ಇರಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಅದ್ಭುತ ಅಂತಂದ್ರೆ, ಇಲ್ಲಿನ ಪೂಜಾನುಷ್ಠಾನದ ಸಂಪೂರ್ಣವಾಗಿರ್ತಕ್ಕಂಥ ವಿಧಿವಿಧಾನಗಳನ್ನ ಆಗಮಶಾಸ್ತ್ರ ಪ್ರಕಾರ ಸಂಪೂರ್ಣವಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ವಾಸುದೇವ ಭಟ್ರು ಗುರುಗಳಿಗಾಗ್ಲಿ, ಅವರ ತಂಡಕ್ಕಾಗ್ಲಿ ನಿಜಕ್ಕೂ ಬಹಳ ಹೃದಯಪೂರ್ವಕ ನಮಸ್ಕಾರಗಳು. ಬಹಳ ಅದ್ಭುತವಾಗಿರ್ತಕ್ಕಂಥ ಪೂಜಾನುಷ್ಠಾನ, ತುಂಬಾ ಚೆನ್ನಾಗಿ ಪೂಜಾನುಷ್ಠಾನವನ್ನು ನಡೆಸ್ಕೊಟ್ಟಿದ್ದಾರೆ. ಅದೆಲ್ಲದಕ್ಕೆ ನಮಗಾಗಿ ಗುರುಗಳು ಅವರ ಬಗ್ಗೆ ನನಗೆ ಹೇಳ್ತಾ ಇದ್ದಾಗ ನನಗೆ ಆಶ್ಚರ್ಯ ಆಯ್ತು. ಯಾಕಂತಂದ್ರೆ ಗುರುಗಳಿಗೂ ಕೂಡ ಅವರು ಒಂದಿಷ್ಟು ವಿದ್ಯಾಧ್ಯಯನವನ್ನು ಮಾಡಿರ್ತಕ್ಕಂಥ ಅವರ ಸ್ಥಾನಕ್ಕೆ ನಾನು ಸದಾಕಾಲ ಚಿರಋಣಿ. ನಾನು ಅವರಿಗೂ ಕೂಡ ನಮಸ್ಕರಿಸ್ತಾ ಇದ್ದೇನೆ. ಎಲ್ಲ ಭಕ್ತರಿಗೂ ಕೂಡ, ಎಲ್ಲ ಜನರಲ್ಲೂ ಕೂಡ ಭಯ ಎಂಬತಕ್ಕಂಥದ್ದು ಸಹಜ. ಏನೊಂದು ಕೆಲಸ ಮಾಡಬೇಕಾದ್ರೂ ಕೂಡ ಭಯ ಎಂಬತಕ್ಕಂಥ ಒಂದು ಅಂಧಕಾರ ಎಲ್ಲರನ್ನೂ ಕೂಡ ಆ ಒಂದು ಕತ್ತಲ್ಲಿ ಕಣ್ಣು ಕಾಣದಂತ ರೀತಿ ಮಾಡ್ತಕ್ಕಂಥದ್ದು ಇರುತ್ತೆ. ಆದ್ರೆ ಆ ಭಯ ಎಲ್ಲರಲ್ಲೂ ಇರಬೇಕು. ಎಷ್ಟರ ಮಟ್ಟಿಗೆ ಇರಬೇಕು ಅಂತಂದ್ರೆ, ನಾನು ಮಾಡ್ತಕ್ಕಂಥ ಕೆಲಸ ಕೆಲಸ ಕಾರ್ಯಸಿದ್ಧಿ ಆಗ್ಬೇಕಾಗಿರ್ತಕ್ಕಂಥ ವಿಚಾರವಾಗ್ಲಿ, ಅದು ಯಾವ್ದ್ರಲ್ಲೂ ಕೂಡ ಕಿಂಚಿತ್ ಲೋಪದೋಷ ಬರಬಾರ್ದು, ನಾನು ಎಲ್ಲೂ ಎಡವಬಾರದು ಎಂಬತಕ್ಕಂಥ ಒಂದು ಭಯ ಇರಬೇಕೆ ಹೊರತಾಗಿ, ಕೆಲಸ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೆ ಅಂದ್ಕೊಂಡಿರ್ತಕ್ಕಂಥ ಕೆಲಸಕ್ಕೆ ಕಾರ್ಯಗತ ಬರೋದಕ್ಕಿಂತ ಮುಂಚೆನೆ ಆಗುತ್ತೋ ಇಲ್ವೋ ಎಂಬತಕ್ಕಂಥ ಒಂದು ಭಯ ಯಾವತ್ತೂ ಕೂಡ ಪಡಬಾರದು. ಆದ್ರೆ ಅದು ಮನುಷ್ಯನಿಗೆ ಸಹಜವಾಗಿ ಬಂದ್ಬಿಡುತ್ತೆ. ಆದ್ರೆ ಭಕ್ತರ ಹಳ್ಳಿಯಲ್ಲಿರ್ತಕ್ಕಂಥ ತಾಯಿಯ ಸಾನ್ನಿಧ್ಯದಲ್ಲಿ ಇನ್ನು ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ಭಯ ಬೇಡ. ಯಾಕೆ ಅಂತಂದ್ರೆ ಆ ಕತ್ತಲು, ಆ ಭಯ ಎಂಬತಕ್ಕಂಥ ಒಂದು ಅಂಧಕಾರಕ್ಕೆ ಬೆಳಕಿನ ರೀತಿ ಬೆಳಕಿನ ರೀತಿಯಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ತಾಯಿಯ ಅನುಗ್ರಹ ತಮ್ಮೆಲ್ಲರ ಜೀವನ ಬೆಳಕು ಅಂತಾನೆ ಹೇಳ್ಬೋದು. ಭಕ್ತರ ಹಳ್ಳಿಯ ಗ್ರಾಮಸ್ಥರು ತಮ್ಮೆಲ್ಲರಿಗೂ ಕೂಡ ಒಂದು ಶಕ್ತಿ ಸಿಕ್ಕಾಗಾಗಿದೆ ತಾಯಿಯ ಅನುಗ್ರಹದಿಂದ. ಹಾಗಾಗಿ ಗುರೂಜಿಯವರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರಸಾರವನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಯಾರೆಲ್ಲ ಕಾರ್ಯಕ್ರಮವನ್ನ ನೋಡ್ತಾ ಇರ್ತೀರಿ, ಮಹರ್ಷಿವಾಣಿ ಕಾರ್ಯಕ್ರಮ ಎಲ್ಲರೂ ನೋಡ್ತೀರಿ. ಗುರೂಜಿಯವರು ತಿಳಿಸಿರ್ತಕ್ಕಂಥ ಅನುಷ್ಠಾನ ಮಾಡ್ಕೊಂಡ್ ಬಂದಿದ್ದೀರಾ. ಒಂದು ತಾಮ್ರದ ತಂಬಿಗೆ, ಅದರಲ್ಲಿ ಕೆಂಪು ನೀರು, ನಿಂಬೆ ಹಣ್ಣು, ಸುಣ್ಣ, ಅರಿಶಿನ, ಒಂದು ಶ್ವೇತವರ್ಣದ ವಸ್ತ್ರ, ಒಂದು ದೀಪಕ್ಕೆ ಒಂಬತ್ತು ಬತ್ತಿ, ಇದೆಲ್ಲವನ್ನು ಕೂಡ ತಾವು ತಗೊಂಡು ಬಂದಿದ್ದೀರಾ. ಇನ್ಯಾಕೆ ತರ? ಆದಷ್ಟು ಬೇಗ ಗುರುಜಿಯವರ ಕೈಯಲ್ಲಿ ಆ ಒಂದು ತಂತ್ರಸಾರವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ಏನಕ್ಕೋಸ್ಕರ ತಂತ್ರಸಾರವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾನು ಈಗ ತಾನೇ ಹೇಳಿದೆ, ಎಲ್ರಿಗೂ ಕೂಡ ಒಂದು ಭಯ ಮತ್ತೆ ಶತ್ರುಗಳ ಬಾಧೆ. ಈಗ ಮನುಷ್ಯ ಬೆಳೀತಾ ಇದ್ದಾನೆ ಅಂತಂದ್ರೆ ಅದನ್ನ ಕಾಲೆಳೆಯೋದಕ್ಕೆ ಸಾವಿರ ಜನ ಎದುರಾಗ್ತಾರೆ. ಒಂದು ಕೆಲಸ ಆಗ್ಬೇಕು ಅಂತಂದ್ರೆ ನೂರೆಂಟು ವಿಘ್ನ, ಏನು ಮಾಡಕ್ಕಾಗೋದಿಲ್ಲ. ಆದ್ರೆ ಅಂತಹ ವಿಘ್ನಗಳು ಆಗದಿರ ವಾಸ್ತುಗೃಹದಲ್ಲಿ ಒಂದು ನೆಮ್ಮದಿಯಾಗಿರ್ಬೇಕು, ನನ್ನ ತಾಯಿಯಂದ್ರು ತಾವೆಲ್ಲರೂ ಕೂಡ ಸಂತೋಷವಾಗಿರ್ಬೇಕು, ನಿಮ್ಮ ಮನೆಯಲ್ಲಿ ತಾವು ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರಸಾರವನ್ನ ಗುರುಜಿರವರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ತಂತ್ರಸಾರದ ಆಚರಣೆಯನ್ನು ಮಾಡಿ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರು ತಮ್ಮೆಲ್ಲರಿಗೂ ಕೂಡ ಭಗವಂತನ ಸಂಪೂರ್ಣ ಕೃಪಾಶೀರ್ವಾದ ಸಿಗಲಿ. ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿ.
ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಿಯೇ. ಗೌರೀರ್ವಿಮಾಯ ಸಲಿಲಾಕ್ಷತ್ವದ್ಭುಪದೀಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನವಪದೀಂ ಭೂಷೀಂ ಸಹಸ್ರಾಕ್ಷರಾಂ ಪರಮೇ ವ್ಯೋಮನ್. ಸಾನ್ನಿಧ್ಯಗಳಿಗೆ ಶಕ್ತಿ ತುಂಬುವ ಕೆಲಸ ಮಾನವನಿಂದ ಸಾಧ್ಯವಿಲ್ಲ. ಸಾನ್ನಿಧ್ಯದಲ್ಲೇ ಶಕ್ತಿ ಇದ್ದರೆ ಅದು ನಮ್ಮನ್ನೇ ಕಾಪಾಡುತ್ತೆ. ಅಂತಹ ನಮ್ಮ ನಿಮ್ಮೆಲ್ಲರಲ್ಲಿರ್ತಕ್ಕಂತಹ ಅಂಧಕಾರವನ್ನ, ಕಷ್ಟ ಕಾರ್ಪಣ್ಯಗಳನ್ನ, ಸಮಸ್ಯೆಗೊಂದು ಪರಿಹಾರವನ್ನ ಕಲ್ಪಿಸುವಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರ ಭಕ್ತರ ಹಳ್ಳಿಯಲ್ಲಿ ನಿಂತಿರ್ತಕ್ಕಂತಹ ಈ ಬೃಹತ್ ಮಠದ ತಾಯಿ. ಇಂತಹ ತಾಯಿಯ ಸಾನ್ನಿಧ್ಯದಲ್ಲಿ ಕಾಲ ಭದ್ರಕಾಳಿ ಶಕ್ತಿಪೀಠ ಭಕ್ತರ ಹಳ್ಳಿಯಲ್ಲಿರ್ತಕ್ಕಂತಹ ಈ ಒಂದು ವಿಶೇಷವಾಗಿರ್ತಕ್ಕಂತಹ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವ ಜೊತೆಗೆ ಮೂವತ್ತೈದು ವರ್ಷದ ಇತಿಹಾಸ ಈ ಸಾನ್ನಿಧ್ಯಕ್ಕಿದೆ. ಈ ಸಾನ್ನಿಧ್ಯದಲ್ಲಿ ಒಂದಿಷ್ಟು ವಿಶೇಷವಾಗಿರ್ತಕ್ಕಂತಹ ತಂತ್ರಸಾರಗಳಿಗೆ ಶೀಘ್ರ ಫಲವನ್ನ ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಬಲ ಇದೆ. ಹಾಗಾಗಿ ನೀವು ಇವತ್ತಿನ ತಿಥಿವಾರ ನಕ್ಷತ್ರ ಪ್ರಕಾರ ಒಂದು ತಾಮ್ರದ ತಂಬಿಗೆ, ಅದರೊಂದಿಷ್ಟು ಕೆಂಪು ನೀರು, ಮಧ್ಯದಲ್ಲಿ ಒಂದು ನಿಂಬೆಹಣ್ಣು, ಅದಕ್ಕೊಂದು ಶ್ವೇತವಸ್ತ್ರ, ಅದರ ಜೊತೆಗೆ ಒಂಬತ್ತು ಬತ್ತಿಯ ದೀಪ. ಸಂಜೆ ಸೂರ್ಯಾಸ್ತಮದ ಕಾಲದ ಒಳಗಡೆ ಈ ತಂತ್ರಸಾರವನ್ನು ಮಾಡಬೇಕು. ಮನೆಯಿಂದ ತಂದು ದೇವಿಯ ಸಾನ್ನಿಧ್ಯದಲ್ಲಿ ತಾವು ಕೂತಂತಹ ಸ್ಥಳದಲ್ಲಿ ಒಂದು ನಕ್ಷತ್ರವನ್ನು ಬರೆದು ನಕ್ಷತ್ರಕ್ಕೆ ಒಂದು ವೃತ್ತಾಕಾರವನ್ನು ಹಾಕಿ ನಕ್ಷತ್ರದ ಮಧ್ಯದಲ್ಲಿ ನಿಮ್ಮ ಉಂಗುರದ ಬೆರಳಿಂದ ಶ್ರೀ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನು ಬರೆದು ಅದರ ಮೇಲೆ ಒಂದು ಶ್ವೇತ ವಸ್ತ್ರವನ್ನು ಹಾಕಿ ಅದರ ಮೇಲೆ ತಾಮ್ರದ ತಂಬಿಗೆ ಒಳಗಿರುವಂತಹ ಕೆಂಪು ನೀರು, ಒಳಗಿರುವ ನಿಂಬೆಹಣ್ಣು ಅದನ್ನು ಇಟ್ಟು ಓಂ ಐಂ ಶ್ರೀಂ, ಓಂ ಐಂ ಶ್ರೀಂ, ಓಂ ಐಂ ಶ್ರೀಂ, ಓಂ ಐಂ ಶ್ರೀಂ ಈ ಪ್ರಕಾರವಾದಂತಹ ಬೀಜಾಕ್ಷರಿ ಮಂತ್ರವನ್ನ ನೂರ ಎಂಟು ಬಾರಿ ಪಠನೆ ಮಾಡ್ತಾ, ಆ ಪಠನೆ ಮಾಡುವಾಗ ತಾಯಿಯನ್ನ ದೃಷ್ಟಿಸಿ ನೋಡಬೇಕು. ತಾಯಿಯನ್ನ ದೃಷ್ಟಿಸಿ ನೋಡೋದು ಏನಕ್ಕೋಸ್ಕರ? ನಾವು ನೀವೆಲ್ಲರೂ ಸೇರಿ ಒಂದು ತಪ್ಪು ಮಾಡ್ತೀವಿ. ಒಂದು ದೈವ ಸಾನ್ನಿಧ್ಯಕ್ಕೆ ಇಲ್ಲಿಂದ ಕಷ್ಟಪಟ್ಟು ತಿರುಪತಿಗೆ ಹೋಗ್ತೀವಿ. ತಿರುಪತಿಗೆ ಹೋಗಿ ತಿರುಪತಿ ಲೈನಲ್ಲಿ ತನಕ ಕಣ್ಣು ಬಿಟ್ಟಿರ್ತೀವಿ. ಇನ್ನೇನು ದೇವರು ನೋಡ್ಬೇಕು, ಕಣ್ಣು ಮುಚ್ಚಿ ನಿಂತ್ಕೊಳ್ತೀವಿ. ಅಲ್ಲಿ ಭಕ್ತಿ ಪರಾಕಾಷ್ಠೆ. ದೇವರನ್ನ ನೋಡುವಾಗ ನೀವು ಕಣ್ಣು ಮುಚ್ಚಿ ನಿಂತ್ಕೊಂಡ್ಬಿಟ್ರೆ ಆ ಒಂದು ಸೆಕೆಂಡ್ಗೆ ನಿಮ್ಮ ನೆರಳು ಪಕ್ಕಕ್ಕೆ ಬಿಟ್ಬಿಡ್ತಾರೆ. ಯಾಕೆಂದ್ರೆ ನಮ್ಮಿಂದೆ ಇನ್ನು ಸಾವಿರ ಜನ ಭಕ್ತರಿರ್ತಾರೆ. ಯಾವುದೇ ದೇವಸ್ಥಾನಕ್ಕೆ ಬಂದಾಗಲೂ ನೀವು ಕಣ್ಣು ಮುಚ್ಚಿ ದೇವರ ಮುಂದೆ ನಿಲ್ಲಬಾರದು. ನಿಮ್ಮ ಕಣ್ಣುಗಳಲ್ಲಿ ದೇವರನ್ನ ಸಂಪೂರ್ಣವಾಗಿ ಸೆರೆ ಹಿಡಿಬೇಕು. ಪುನಃ ನೀವು ಅಲ್ಲಿಂದ ಬಂದು ನಿಮ್ಮ ಮನೆಯಲ್ಲಿ ಕೂತ್ಕೊಂಡ್ರೆ ಈ ದೇವರು ನಿಮ್ಮ ಕಣ್ಣೆದುರು ಬರಬೇಕು. ಹೇಗೆ ನಿಮ್ಮ ಜನ್ಮದಾತರು ನಿಮ್ಮ ತಂದೆ ತಾಯಿ ನಿಮ್ಮ ಸಾವಿನ ಕಡೆ ಅಂಚಿನವರೆಗೂ ನಿಮ್ಮ ತಂದೆ ತಾಯಿ ಚಿತ್ರ ನಿಮ್ಮ ಕಣ್ಣಲ್ಲಿ ಕೂತ್ಕೊಂಡಿದೆಯೋ, ಹಾಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಮಾಡುವಂತ ಇಂಥ ಪುಣ್ಯಕ್ಷೇತ್ರಕ್ಕೆ ಬಂದಾಗ ದೇವರನ್ನ ಕಣ್ತುಂಬಿಸ್ಕೊಳ್ಬೇಕು. ಈ ಬೀಜಾಕ್ಷರಿ ಮಂತ್ರ ಜಪ ಆದ ನಂತರ ನಿಮ್ಮ ಅಂಗೈಯನ್ನ, ಬಲಹಸ್ತವನ್ನ ಆ ತಾಮ್ರದ ತಂಬಿಗೆಯ ಮೇಲಿಟ್ಟು.